ಅದಕ್ಕೆ ಹೊಟ್ಟೆ ಹುರ್ಕೊಂಡು ನಮ್ಮನೆ ನಡು ಶುಭ ಕಾರ್ಯಕ್ಕೆ ತೊಂದರೆ ಕೊಡ್ಬೇಕು ಅಂತಾನೆ ಈಗ ಮಾಡ್ತಾ ಇದ್ದಾನೆ.
ನಿಜ ಅಣ್ಣ, ಹೋದ್ಸಲ ನಮ್ಮಮ್ಮ ನೋಡಕ್ ಬಂದಾಗ ಪೈಪ್ ಹೊಡೆದಾಗಿದೆ ಅನ್ನೋ ಚಿಲ್ಲರೆ ಕಾರಣ ಇಟ್ಕೊಂಡು ಆ ಹುಡುಗನ್ನ ಹುಡುಗನ್ ಮನೆಯವ್ರನ್ನ ಓಡಿಸ್ದ. ಈಗ ಹೊಸ ಗಾಡಿನ ಮುಡ್ತಾ ಅಂತ ಹೊಸ ನಾಟಕ.
ನನ್ ಗಾಡಿನ ಯಾಕೆ ಇಲ್ಲಿ ನಿಲ್ಸಿದ್ರಿ? ಅಷ್ಟಕ್ಕೂ ನಿಮ್ ಗಾಡಿನ ಇಲ್ಲಿ ನಿಲ್ಸಕ್ಕೆ ನನ್ ಗಾಡಿನ ಮುಟ್ಟಕ್ ಪರ್ಮಿಷನ್ ಯಾರು ಕೊಟ್ಟಿದ್ದು? ಅಲ್ಲಿ ಜಾಗ ಇದೆಯಲ್ಲ, ಅಲ್ಲೇ ಹಾಕೋಬೋದಾ?
ಯೋ, ನಿಮ್ ಮನೆ ಮುಂದೆ ನಿಲ್ಸಿಲ್ಲ, ಅವ್ರ ಮನೆ ಮುಂದೆ ನಿಲ್ಸಿರೋದು.
ಏಯ್, ನೀನು ತಾನು ಅಂತ ಮಾತಾಡಕ್ ನನಗೂ ಬರುತ್ತೆ. ನಿನ್ ಗಾಡಿನ ಇಲ್ಲಿ ನಿಲ್ಸಕ್ಕೆ ನನ್ ಗಾಡಿನ ಇಲ್ಲಿ ಹಾಕಿದ್ಯಲ್ಲ, ನನ್ ಗಾಡಿ ಮುಟ್ಟಕ್ ಪರ್ಮಿಷನ್ ಯಾರು ಕೊಟ್ಟಿದ್ ನಿನ್ಗೆ? ಅಲ್ಲಿ ಜಾಗ ಇದೆಯಲ್ಲ, ಅಲ್ಲೇ ಹಾಕೋಬೋದಲ್ಲ.
ಓಯ್, ಏನೋ ನಿಂದು? ಅವರೇ ನಿನ್ ಗಾಡಿ ನಿಮ್ ಮನೆ ಮುಂದೆ ನಿಲ್ಸಿದಾರ? ನಿಲ್ಸಿರೋದು ನಿಮ್ ಮನೆ ಮುಂದೆ ರಸ್ತೆಯಲ್ಲಿ ತಾನೆ? ನೋಡು, ಈ ಮನೆ ಮಾತ್ರ ನಿಮ್ದು, ಈ ರಸ್ತೆ ನಿಮ್ದಲ್ಲ.
ಓ, ಇನ್ಯಾರ್ದು? ನಿಮ್ದಾ? ಅದಕ್ಕೆ ಇಷ್ಟ ಬಂದಿದ್ ಕಡೆ ನಿಲ್ಸಿದ್ರಾ?
ಅಷ್ಟಕ್ಕೂ ನಮ್ಮನೆ ಮುಂದೆ ನಿಮ್ಮನ್ನ ಓಡಾಡಕ್ಕೆ ಬಿಟ್ಟಿರೋದೇ ದೊಡ್ಡ ವಿಷಯ. ಅಂತದ್ರಲ್ಲಿ ದುರಂಕಾರ ಬೇರೆ.
ಏಯ್, ಏನೋ ಬಾಯಿಗೆ ಬಂದಾಗೆಲ್ಲ ಮಾತಾಡ್ತಾ ಇದ್ಯಾ?
ಬಾಯಿಗೆ ಬಂದ ಮಾತಾಡಿ ಜಗಳ ಮಾಡ್ತಿರೋದು ನೀನು.
ಗಾಡಿನ ಎತ್ತು ಸೈಡ್ ಹಾಕಕ್ ಹೇಳು, ಇಲ್ಲ ಚೆನ್ನಾಗಿರಲ್ಲ, ಹೇಳ್ತಾ ಇದೀನಿ.
ವಲ್ಲಭ, ಹೇ ವಲ್ಲಭ, ಏನಾಯ್ತು?
ಏನೋ ಮಾಡ್ತೀಯಾ?
ವಲ್ಲಭ ನೋಡಿಯಪ್ಪ, ಇವ್ರ ಗಾಡಿನ ಇಲ್ಲಿ ನಿಲ್ಸಕ್ಕೆ ನನ್ ಗಾಡಿ ತೆಗ್ದು ಸೈಡ್ ಹಾಕಿದಾರೆ. ಏನಾದ್ರು ಡ್ಯಾಮೇಜ್ ಇವನ್ ಕೊಡ್ತಿದ್ನಾ?
ಜಗಳ ಆಡೋಕೆ ಅಂತ ಇದನ್ನೇ ಪಾಯಿಂಟ್ ಇಟ್ಕೊಂಡ್ ಬರ್ಬೇಡ ನೀನು. ನಮ್ಮ ಮನೇಲಿ ಮದುವೆ ಕಾರ್ಯಕ್ರಮ ನಡೀತಾ ಇದೆ, ಗಾಡಿಗಳು ಬರ್ತಾ ಇರುತ್ತೆ, ಗಾಡಿಗಳು ರಸ್ತೆ ಇಲ್ಲದೆ ನಿನ್ ತಲೆ ಮೇಲೆ ನಿಂತ್ಕೊಳಕ್ಕಾಗತ್ತಾ? ಏನಂದ ಜಗಳ ಮಾಡಕ್ಕೆ ತಯಾರಿ ಮಾಡಿ ಕಳಿಸಿರೋ ಆಗಿದೆ.
ಅದರಲ್ಲಿ ಅನುಮಾನ ಇದೆಯಾ ಚಂದು ನಿನಗೆ? ಇವತ್ತು ಇವನ್ ಮನೇಲಿ ಒಂದ್ ಶುಭ ಕಾರ್ಯ ಮಾಡಕ್ಕೆ ಯೋಗಾನೂ ಇಲ್ಲ, ಯೋಗ್ಯತೆನೂ ಇಲ್ಲ. ಅದಕ್ಕೆ ಹೊಟ್ಟೆ ಹುರ್ಕೊಂಡು ನಮ್ಮನೆ ನಡು ಶುಭ ಕಾರ್ಯಕ್ಕೆ ತೊಂದರೆ ಕೊಡ್ಬೇಕು ಅಂತಾನೆ ಈಗ ಮಾಡ್ತಾ ಇದ್ದಾನೆ.
ನಿಜ ಅಣ್ಣ, ಹೋದ್ಸಲ ನಮ್ಮಮ್ಮ ನೋಡಕ್ ಬಂದಾಗ ಪೈಪ್ ಹೊಡೆದಾಗಿದೆ ಅನ್ನೋ ಚಿಲ್ಲರೆ ಕಾರಣ ಇಟ್ಕೊಂಡು ಆ ಹುಡುಗನ್ನ ಹುಡುಗನ್ ಮನೆಯವ್ರನ್ನ ಓಡಿಸ್ದ. ಈಗ ಹೊಸ ಗಾಡಿನ ಮುಡ್ತಾ ಅಂತ ಹೊಸ ನಾಟಕ.
ನಿನ್ನ ಹಣೆ ಬಾರದಲ್ಲಿ ಆ ದೇವರು ಒಳ್ಳೇದ್ ಬರ್ದಿಲ್ಲ ಅಂದ್ಮೇಲೆ ಅದಕ್ಕೆ ನಾವೇ ಹೊಣೆ ಆಗ್ತೀವಿ. ಯಾಕೆ ಈ ರೀತಿ ಪದೇ ಪದೇ ಬಂದು ನಮಗ್ ತೊಂದರೆ ಕೊಡ್ತಾ ಇದೀಯಾ?
ನಮ್ಮ ಮನೆ ಶುಭ ಕಾರ್ಯನ ನಾವು ಸಂತೋಷವಾಗಿ ನಗ್ನಗ್ತಾ ಮಾಡಬಾರ್ದು, ಅದೇ ತಾನೇ ನಿನ್ ಉದ್ದೇಶ. ಹೇಳ್ಬಿಡು.
ಮಾಡೋದೆಲ್ಲ ಮಾಡಿ ಇವಾಗ ನಾವ್ ಅಪ್ಪನ ಮಗನೇ ಮಾತಾಡ್ತಾ ಇದೀರಾ. ಗಾಡಿ ತೆಗಿಯಕ್ ಹೇಳಿ, ಇಲ್ಲಾಂದ್ರೆ ಚೆನ್ನಾಗಿರಲ್ಲ.
ವಲ್ಲಭ, ಸುಮ್ಮನೆ ಇರು, ಸುಮ್ಮನೆ ಇರು ಅಂತ ಹೇಳ್ದೆ ತಾನೆ.
ಅಪ್ಪ ನೋಡಿ ಮತ್ತೆ ಹೆಂಗ್ ಮಾತಾಡ್ತಾ. ಹೋಗು ಒಳಗೆ.
ಓ, ಏನಪ್ಪ ಇವತ್ತು ಅರ್ಚಾಡ ಕಿರ್ಚಾಡ ಸಿಂಹ ಸೈಲೆಂಟ್ ಆಗಿ ಹೋಗ್ತಾ ಇದೆ.
ನಾವ್ ಆಡಿರೋ ಮಾತಲ್ಲಿ ಸತ್ಯ ಇದೆ ಅಂತ ಅವ್ನಿಗೆ ಗೊತ್ತಾಯ್ತು. ಮಾತಾಡಕ್ಕೆ ಮುಖ ಇರ್ಬೇಕಲ್ಲ.
ತಾನು ಸಿಂಹ ಅಲ್ಲ ಇಲಿ ಅಂತ ಈಗ ಜ್ಞಾನೋದಯ ಆಗಿರ್ಬೇಕು.
ಏ ನೀವೆಲ್ಲ ಏನ್ ನೋಡ್ತಾ ಇದ್ದೀರಾ? ಮಾಡಿ ಮಾಡಿ ನಿಮ್ ಕೆಲಸ ಮಾಡಿ, ಶುರು ಮಾಡಿ.
ನಿನ್ಗೆಷ್ಟು ಸಲ ಹೇಳಿದ್ರು ಬುದ್ಧಿ ಬರೋದಿಲ್ವೇನೋ ಕತ್ತೆ ಬಡವ. ಗಿರ್ಜನಿಗೆ ಸ್ಪಷ್ಟವಾಗಿ ಹೇಳಿದಳು ತಾನೆ, ಎದುರುಗಡೆ ಮನೆಯಲ್ಲಿ ಶುಭ ಕಾರ್ಯ ನಡೀತಾ ಇದೆ, ಕೈಗೆ ಬಾಯಿಗೆ ಬೀಗ ಹಾಕೊಂಡಿರ್ಬೇಕು ಅಂತ.
ಹೇಳಿದಾರಪ್ಪ.
ಮತ್ತೆ ಮತ್ತೆ ಯಾಕೆ ಜಗಳಕ್ಕೆ ಹೋದೆ ಅವ್ರ ಹತ್ರ?
ನಾನೇನ್ ಬೇಕು ಬೇಕು ಅಂತ ಜಗಳ ಮಾಡ್ಲಿಲ್ಲಪ್ಪ. ಅವ್ರ ಮನೇಲಿ ಶುಭ ಕಾರ್ಯ ನಡೆದ್ರೆ ಅವ್ರ ಮನೇಲಿ ಮಾಡ್ಕೊಳ್ಳಿ, ಅದು ಬಿಟ್ಟು ನನ್ ಬೈಕ್ ನ ಬೇರೆ ಕಡೆ ನಿಲ್ಸೋದು ತಪ್ಪು ತಾನೆ.
ಏಯ್, ನಿನ್ನ ಬೈಕ್ನ ಪಕ್ಕಕ್ಕೆ ತಾನೇ ಇಟ್ಟಿದ್ದವರು, ಏನೆತ್ತು ಬಿಸಾಡಿರ್ಲಿಲ್ವಲ್ಲ, ಅದಕ್ಕೆ ನಿನ್ನ ಅಧಿಕ ಪ್ರಸಂಗಿ ಅಂತ ಬೈಯೋದು ನಾನು. ನಿನ್ನ ಈ ಸಿಟ್ಟನ್ನ ದುಡುಕನ್ನ ಕಮ್ಮಿ ಮಾಡ್ಕೊಂಡ್ರೆ ಒಳ್ಳೇದು, ಇಲ್ಲ ಅಂದ್ರೆ ತುಂಬಾ ಬೆಲೆ ತರಬೇಕಾಗತ್ತೆ ನೀನು.
ರೀ, ಅವನು ನಾನು ಬುದ್ಧಿ ಹೇಳ್ತೀನಿ ಬಿಡಿ.
ನೀನ್ ಬುದ್ಧಿ ಹೇಳದ್ ನನಗೆ ಗೊತ್ತಿಲ್ವಾ? ಅದನ್ನ ಅವ್ನು ಕೇಳಿದ್ರೆ ಹೀಗೆ ಆಡ್ತಿದ್ನ? ಗೊತ್ತೋ ಗೊತ್ತಿಲ್ದೇನೋ ಹೋದ್ ಸಲ ಹುಡುಗಿಗೆ ನಿಶ್ಚಯ ಆಗ್ಬೇಕಾಗಿದ್ದ ಸಂಬಂಧ ನಮ್ಮಿಂದ ಮುರಿದು ಬಿತ್ತು. ಆದ್ರೆ ಈ ಸಲ ಹಾಗಾಗ್ಬಾರ್ದು. ಒಂದ್ ಹುಡುಗಿ ಜೀವನಕ್ಕಿಂತ ನಮ್ ದ್ವೇಷ ಅಹಂಕಾರ ಯಾವತ್ತೂ ದೊಡ್ಡದಾಗ್ಬಾರ್ದು ಗಿರ್ಜಾ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಸ್ವಲ್ಪ ಎಲ್ಲ ತಾಳ್ಮೆಯಿಂದ ಇದ್ಬಿಡಿ.
ಯಾಕಮ್ಮ, ಏನಾಯ್ತು? ಯಾಕಮ್ಮ ಈಗ ಕೂತಿದ್ಯಾ? ಸದ್ಯದಲ್ಲಿ ಅಮ್ಮ ಮದ್ವೆ ಇದೆ, ನೀನ್ ನೋಡೋರು ಹೀಗಿದ್ಯಲ್ಲ, ಯಾಕೆ ಹುಷಾರಿಲ್ವಾ?
ಹುಷಾರಿಲ್ದೆ ಇನ್ನೇನಾಗತ್ತೆ ಹೇಳಿ? ನಿನ್ನೆಯಿಂದನೂ ಹೀಗೆ ಇದ್ದಾರೆ. ಕಾರಣ ಕೇಳಿದ್ರೆ ಹೇಳ್ತಾನೆ ಇಲ್ಲ. ರಾತ್ರಿ ಊಟ ಮಾಡಿಲ್ಲ, ಮಾತ್ರೆ ತಗೊಂಡಿಲ್ಲ, ಒಂದ್ ತೊಟ್ಟು ನೀರು ಸಹ ಕುಡ್ದಿಲ್ಲ ಅತ್ತೆ.
ಮೊಮ್ಮಗಳು ಮದ್ವೆ ಇಟ್ಕೊಂಡು ಏನತ್ತೆ ಇದೆಲ್ಲ?
ಇಂಥ ಶುಭ ಕಾರ್ಯ ಇದೆ ಅಂದ್ರೆ ಬಂಧು ಬಳಗ ಎಲ್ರೂ ಬರ್ಬೇಕು. ಊರವ್ರನ್ನ ನೆಂಟ್ರಿಷ್ಟ್ರನ್ನ ಎಲ್ರನ್ನೂ ಕರ್ದಿದ್ದಾರೆ. ಆದ್ರೆ ನಿಮ್ಮ ಒಡ ಹುಟ್ಟಿದ ತಂಗಿನ ಮಾತ್ರ ಕರ್ದಿಲ್ವಲ್ಲ ಸೂರ್ಯ.
ಏನಾದ್ರೆ
ಮನೆ ಮಗಳೇ ಇಲ್ಲ ಅಂದ್ರೆ ಹೆಂಗ್ ಶುಭ ಕಾರ್ಯ ಅನ್ಸ್ಕೊಳುತ್ತೆ ಹೇಳು? ಎಲ್ಗೋ ಹೊರಟ್ರಿ? ಇನ್ನು ನನ್ ಮಾತು ಮುಗಿದಿಲ್ಲ.
ಈ ವಿಷಯದಲ್ಲಿ ಮಾತಾಡಕ್ಕೆ ನಮ್ಗೆ ಏನು ಉಳ್ದಿಲ್ಲ.
ಎದುರುಗಡೆ ಗಿರಿಜಾ ಇದ್ದಾಳೆ, ಅವಳನ್ನ ಕರ್ದಿಲ್ವಲ್ಲೋ? ಚಪ್ರದ ಶಾಸ್ತ್ರ, ಅರಿಶಿಣ ಶಾಸ್ತ್ರ ಎಲ್ಲ ಇದೆ ಕಣ್ರು. ಸೋದರತ್ತೆ ಆದವಳೆ ಮುಂದೆ ನಿಂತು ಅವೆಲ್ಲ ಮಾಡೋ ಶಾಸ್ತ್ರ. ನಮ್ಮ ಅಮ್ಮಗೆ ಅತ್ತೆ ಇದ್ದು ಇಲ್ಲ ಅಂತ ಆಗ್ಬೇಕಾ? ಗಿರಿಜಾ ನಮ್ಮನೆಗ್ ಬರ್ಬೇಕು, ಅವಳ ಜೊತೆ ನೀವು ಖುಷಿಯಾಗಿರ್ಬೇಕು. ನನ್ ಮಾತು ನಡೆಸ್ಕೊಡೋದಾದ್ರೆ ನಡೆಸ್ಕೊಡಿ, ಇಲ್ಲ ಅಂದ್ರೆ ನನಗ್ ಊಟ ತಿಂಡಿ ಏನು ಬೇಡ.
ಒಂದ್ ತೊಟ್ಟು ನೀರು ಕುಡಿಯಲ್ಲ ನಾನು.
ಅತ್ತೆ, ಯಾಕೆ ಈ ತರ ಹಠ ಮಾಡ್ತಾ ಇದ್ದೀರಾ? ಮೂವತ್ ವರ್ಷಗಳ ದ್ವೇಷನ ಮೂರ್ ನಿಮಿಷದಲ್ಲಿ ಮರ್ತು ಕರೆಯಕ್ಕಾಗತ್ತಾ ಅವ್ರನ್ನ?
ದ್ವೇಷ ಬೆಳೆಸ್ತಾ ಹೋದ್ರೆ ಮೂವತ್ತು ವರ್ಷ ಅಲ್ಲ, ಮುನ್ನೂರು ವರ್ಷನೂ ಬೆಳೆಸ್ಬಹುದು. ಬಿಡು, ಈಗ ಹೇಳಿ ಏನ್ ಪ್ರಯೋಜನ? ಹೋಗಿ ಮದುವೆ ತಯಾರಿ ಮಾಡಿ. ನನ್ನ ಸಾಬ್ರಿ ನಿಮಗ್ ಬೇಡ. ನಾನ್ ಸತ್ತು ಅಮ್ಮ ಮದುವೆ ನಿಂತು ಬೇಜಾರು ಅಷ್ಟೇ.
ಅಮ್ಮ, ದಯವಿಟ್ಟು ನನ್ನ ಮಾತು ಕೇಳು.
ಸಾಕ್ ಸುಮ್ನಿರೋ ಸೂರ್ಯ, ನನ್ಗೆ ನನ್ ಮಾತಿಗೆ ಬೆಲೆ ಇಲ್ದೆ ಇರುವಾಗ ನನ್ ಯಾಕೆ ಬದುಕಿರ್ಬೇಕು ಹೇಳು? ಅಷ್ಟಕ್ಕೂ ನಿಮಗ್ ನಾನ್ ಸತ್ ಬದುಕಿದ್ರು ಏನು ವ್ಯತ್ಯಾಸ ಆಗಲ್ವಲ್ಲ.
ಅಮ್ಮ, ದಯವಿಟ್ಟು ಹಂಗೆಲ್ಲ ಹೇಳ್ಬೇಡ. ಆಯ್ತು, ನೋಡೋಣ.
ಏನ್ ನೋಡೋದು? ನನ್ ಸಮಾಧಾನ ಮಾಡಕ್ಕೆ ಅಡ್ಡಗೋಡೆ ಮೇಲೆ ದೀಪ ಇಡ್ಬೇಡ ಸೂರ್ಯ. ಗಿರಿಜಾನ ಕರಿತೀನಿ ಅಂತ ಒಪ್ಕೋ.
ಆಯ್ತು, ಕರಿತೀವಿ.
ನಿಜನ ಸೂರ್ಯ?
ಆಯ್ತಾಯ್ತು, ಕರಿತೀವಿ. ನೀವು ಮಾತಾ ತಗೊಳ್ಳಿ.
ಅಮ್ಮ ಹೇಗಿದ್ಯಮ್ಮ? ಹುಷಾರಿಲ್ಲ ಅಂತ ಸುಂದರ ಹೇಳ್ತಾ ಇದ್ದ. ಅಲ್ಲಮ್ಮ, ನಿನ್ನ ಆರೋಗ್ಯದ ಕಡೆ ಗಮನ ಕೊಡ್ತಿದ್ರೆ ಹೇಗೆ? ಡಾಕ್ಟರ್ ಹತ್ರ ಹೋಗ್ಬೇಕಿತ್ತು. ಹೀಗ್ ಮಾಡ್ಕೊಂಡ್ರೆ ಅಮ್ಮ ಮದ್ವೆಗೆ ಹೇಗಮ್ಮ ಓಡಾಡ್ತೀಯಾ?
ಗಿರಿಜಾ, ಅದೆಲ್ಲ ನಾಟಕ ಕಡೆ.
ಏನು ನಾಟಕನ? ಏನಮ್ಮ ಹಾಗಂದ್ರೆ?
ಅಯ್ಯೋ ಅದು ಬಿಡು, ನಿನಗೊಂದು ಸಿಹಿ ಸುದ್ದಿ ಹೇಳ್ತೀನಿ ಕೇಳೆ.
ಏನಮ್ಮ?
ಆ ಸಿಹಿ ಸುದ್ದಿ ಕೇಳೋಕ್ ಮುಂಚೆ ನನ್ ಬಾಯಿನ ಸಿಹಿ ಮಾಡು, ಆಮೇಲೆ ಹೇಳ್ತೀನಿ.
ಅಯ್ಯೋ ಅತ್ತೆ, ನಿಮ್ಗೆ ಶುಗರ್ ಇದೆ ಏನು, ಆಗಾಗ ಮರ್ತೋಗ್ತೀರಾ ನೀವು? ಗಿರ್ಜಾ, ಅತ್ತೆಗ್ ಮಾತ್ರ ಸ್ವೀಟ್ ತಂದ್ಕೊಡ್ಬೇಡ, ಸ್ವಲ್ಪ ಸಲ್ಗೆ ಕೊಟ್ರು ಸಾಕು ಅತ್ತೆಗೆ, ಸಕ್ಕರೆ ಅಂಗಡಿನೇ ಖಾಲಿ ಮಾಡ್ಬಿಡ್ತಾರೆ.
ಹೋಗೆ ಕಲಾ, ಮನೇಲಿದ್ದಾಗೂ ನನಗ್ ಸ್ವೀಟ್ ತಿನ್ನಕ್ ಬಿಡಲ್ಲ. ಈ ಖುಷಿಯಾಗಿರುವಾಗ್ಲೂ ಒಂದೆರಡು ಕಾಲ್ ಸಕ್ಕರೆ ಬಾಯಿಗೆ ಹಾಕೋಬಾರ್ದಾ?
ಅಯ್ಯೋ ಆಯ್ತಮ್ಮ, ಒಂದ್ ನಿಮಿಷ ಇರು, ನಾನು ಹೋಗಿ ನಿನಗ್ ಸಕ್ಕರೆ ತರ್ತೀನಿ. ಅದ್ಕೆ ಇರಿ ಅದ್ಕೆ.
ಅಮ್ಮ, ಇಲ್ಲಿ ಬಾಯಿ ತೆಗಿ. ವಿಷಯ ಏನು ಅಂತ ಈಗ ಹೇಳು. ಆ ವಿಷಯ ಕೇಳೋವರೆಗೂ ನನಗೆ ಸಮಾಧಾನನೇ ಇರಲ್ಲ. ಹೇಳಮ್ಮ.
ಅದು ಏನಾದ್ರೂ ಹೇಳಿದ್ರೆ ನಿನ್ ಕಾಲಂತೂ ನೆಲದ ಮ್ಯಾಗ ಇರಲ್ಲ ನೋಡು.
ಅಯ್ಯೋ, ವಿಷಯ ಏನಂತ ಹೇಳಮ್ಮ.
ಗಿರಿಜಾ, ನಿನ್ ಕಷ್ಟ ಎಲ್ಲ ಕಳೀತು ಕಣೆ. ನಿಮ್ಮನೆಗೂ ನಮ್ಮನೆಗೂ ಮಧ್ಯ ಇರೋ ದ್ವೇಷ ಅನ್ನೋ ಗೋಡೆ ಮುರಿದು ಬೀಳೋ ಸಮಯ ಬಂತು ಕಣೆ.
ಅಂದ್ರೆ
ಸೂರ್ಯಕಾಂತ ಚಂದ್ರಕಾಂತ ಇಬ್ರು ಅಮೂಲ್ಯಳ ಮದ್ವೆ ಶಾಸ್ತ್ರಕ್ಕೆ ನಿನ್ನನ್ನು ಕರಿತೀನಿ ಅಂತಾರೆ ಕಣೆ.
ಹೋಗಮ್ಮ, ಏನೇನೋ ಹೇಳಿ ತಮಾಷೆ ಮಾಡ್ಬೇಡ.
ಗಿರ್ಜಾ, ಅತ್ತೆ ತಮಾಷೆ ಮಾಡ್ತಿಲ್ಲ, ನಿಜಾನೇ ಹೇಳ್ತಾ ಇದಾರೆ. ಅತ್ತೆ ಇವತ್ತು ಅಮ್ಮು ಮದ್ವೆಲಿ ಸೋದರತ್ತೆ ಆದವಳು ಅರಿಶಿನ ಶಾಸ್ತ್ರ, ಚಪ್ರ ಶಾಸ್ತ್ರ ಎಲ್ಲಾನು ಸೋದರತ್ತೆನೆ ಮುಂದೆ ನಿಂತು ಮಾಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ನಿಮ್ಮಿಬ್ರ ಅಣ್ಣಂದ್ರು ಒಪ್ಪಿ ನಾವ್ ಕರಿತೀವಿ ಅಂತ ಹೇಳಿದ್ದಾರೆ.
ಏನ್ ಹೇಳ್ತಾ ಇದ್ದೀರಾ ಅದಕ್ಕೆ? ನೀವ್ ಹೇಳ್ತಾ ಇರೋದು ನಿಜಾನ? ಅದಕ್ಕೆ ಹೇಳ್ತಾ ಇರೋದು ನಿಜಾನ? ಅಯ್ಯೋ ದೇವ್ರೆ, ಅದಕ್ಕೆ ನೀವ್ ಹೇಳ್ತಾ ಇರೋದು ನನ್ ಕೈಲಿ ನಂಬಕ್ಕೆ ಆಗ್ತಾ ಇಲ್ಲ. ಅದಕ್ಕೆ ಅಂದ್ರೆ ಅಣ್ಣ ಅಣ್ಣ ನನ್ನ ಮದುವೆ ಕರಿ ಅಂತ ಹೇಳಿದ್ರ? ಇದೆಲ್ಲ ಹೇಗ್ ಸಾಧ್ಯ?
ಕಷ್ಟಪಟ್ಟು ಸಾಧ್ಯ ಮಾಡಿದೀನಿ ಗಿರಿಜಾ.
ಅಂದ್ರೆ ನೀನ್ ಹಠ ಮಾಡಿ ಅಣ್ಣಂದನ್ನು ಒಪ್ಪಿಸ್ಬಿಟ್ಟೆ ಅಮ್ಮ.
ಅದೇನಾದ್ರೂ ಇರ್ಲಿ, ಅವ್ರು ಒಪ್ಪಿದಾರೆ ತಾನೆ. ಅಂದ್ಮೇಲೆ ನಿನ್ನ ಕರ್ದೇ ಕರೀತಾರೆ ಗಿರಿಜಾ.
ಹಾಗಾದ್ರೆ ನನ್ ತವ್ರ ಮನೆಗ್ ನಾನ್ ಬರ್ಬೋದಮ್ಮ? ಅಮ್ಮ ಮದ್ವೆಗೆ ಅಮ್ಮ ಮದ್ವೆಗೆ ನಾನ್ ಬರ್ಬೋದಾ?
ಗಿರ್ಜಾ, ಸದ್ಯಕ್ಕೆ ನಿಮ್ ಅಣ್ಣಂದ್ರು ಈ ಶಾಸ್ತ್ರ ಕರಿತೀನಿ ಅಂತ ಹೇಳಿದಾರೆ. ನೀನ್ ಚಪ್ರ ಶಾಸ್ತ್ರಕ್ಕೆ ಬಂದೆ ಅಂತ ತಿಳ್ಕೊ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಮದ್ವೆಗೂ ಕರೀತಾರೆ, ನನ್ಗ ಆ ನಂಬಿಕೆ ಇದೆ.
ಅಯ್ಯೋ ದೇವ್ರೆ, ನನಗಂತೂ ಇದು ಕನಸ ನನ್ಸ ಒಂದು ಅರ್ಥ ಆಗ್ತಿಲ್ಲ ಅದಕ್ಕೆ. ಅಮ್ಮ ಇಲ್ಲೋಡು, ನೀನ್ ಹೇಳ್ದಾಗೆ ಅಣ್ಣಂತ ನನ್ನ ಕರ್ದಿದ್ದೆ. ನನಗೆ ನನಗೆ ಜೀವನದಲ್ಲಿ ನೀನು ಬೇಡಮ್ಮ, ಅಷ್ಟು ಸಾಕು.
ನೋಡು ಗಿರಿಜಾ, ನಾಳೆ ನೀನು ನಮ್ಮನೆ ಬರ್ತೀಯ. ಒಳ್ಳೆ ರೇಷ್ಮೆ ಸೀರೆ ಉಟ್ಕೋ, ಚೆನ್ನಾಗ್ ಅಲಂಕಾರ ಮಾಡ್ಕೋ. ನಿಮ್ಮ ಅಣ್ಣಂದಿರು ನಿನ್ನ ಕರಿಯೋದಕ್ ಬರ್ತಾರೆ ಏನು?
ನೀನ್ ಬರೋದನ್ನೇ ಕಾಯ್ತಾ ಇರ್ತೀವಿ. ನೀನೊಬ್ಳೆ ಅಲ್ಲ, ನಂದಣ್ಣ ಮಕ್ಳು, ನಿನ್ ಸೊಸೆ ಮೀನಾ, ಎಲ್ರು.